ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir, good morning sir.
Good morning ಅಣ್ಣ. ಇದೊಂದು ಕ್ರೀಟಾ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಹೇಳಿ ಸರ್.
ಕ್ರೀಟಾ.
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ ಎಂಡೆ.
ಟ್ವೆಂಟಿ ತ್ರೀ ಮಾಡಲಾ?
ಹಾಂ, ಟ್ವೆಂಟಿ ತ್ರೀ ಮಾಡಲ್ ಸರ್.
ಓನರ್ ಅಣ್ಣ?
ಓನರ್ ಸಿಂಗಲ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಣ್ಣ?
ಹಾಂ, ರನ್ನಿಂಗ್ ಐತೆ.
ಲೋನ್ ಐತೆ ಕಡಿಮೆ ಮೇಲೆ ಅಣ್ಣ?
ಹಾಂ, ಲೋನ್ ಐತೆ ಅಣ್ಣ, ಲೋನ್ ಐತೆ, ಸ್ವಲ್ಪ ಕ್ಲಿಯರ್ ಮಾಡೇ ಕೊಡ್ತೇನೆ ಲೋನು.
ಕ್ಲಿಯರ್ ಮಾಡ್ಕೊಡ್ತೀರಾ? ಹ್ಞೂ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಗಾಡಿದು ಹದಿನೆಂಟು ಸಾವಿರ ಓಡಿದೆ.
ಅಷ್ಟೇನಾ?
ಹಾಂ.
Tyre condition?
Extra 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 ಎಲ್ಲ ಟೈರು ಹೊಸವು ಐತೆ ಸರ್ ಅಣ್ಣ, ಎಲ್ಲ ಮ್ಯಾಗ್ ವೀಲ್ಸ್ ಹಾಕ್ತೀವಿ ಹೊಸವು.
ಹಾಂ ಹಾಂ ಹಾಂ
ಬೇಸಿಕ್ ಮಾಡಲ್ ಅದು. ಅಪ್ ಎಂಡ್ ಮಾಡಿ ಅದಕ್ಕೆ ಎಕ್ಸ್ಟ್ರಾ ಮ್ಯಾಗ್ ವೀಲ್ಸು, ಟೈರ್ಸು ಎಲ್ಲ ಹಾಕಿಸಿ, ಒಳಗೆ ಮತ್ತೆ ಸ್ಕ್ರೀನು ಚೇಂಜಸ್ ಮಾಡಿಸಿ ಎಲ್ಲ ಮಾಡಿಫೈ ಮಾಡಿಸಿದ್ದಾರೆ ಅಣ್ಣ, ಒಂದೂವರೆ ಲಕ್ಷ ಹಂಗೆ.
ಹೌದಾ? ಇದು ಇಂಟೀರಿಯರ್ ಫೀಚರ್ಸ್ ಫೀಚರ್ಸ್ ಏನು ಬರ್ತದೆ ಒಳಗಡೆ?
ನಂಬರು ಮತ್ತು ಹಾಂ ಅಣ್ಣ. Feature four window, central lock, A C, power steering ಎಲ್ಲ ಬರ್ತದೆ.
ಹಾಂ, ಸಿಸ್ಟಮ್ ಎಲ್ಲ ಬರ್ತದೆ.
ಹೌದು.
ಯಾವ ರೇಟ್ ಇದು? ವಿಂಡೋ ಬೇಸಿಕ್?
ಹೌದು, ಬೇಸಿಕ್.
ಬೇಸಿಕ್ ಡೀಸೆಲ್ ವೇರಿಯಂಟಾ?
ಹಾಂ, ಡೀಸೆಲ್ ವರ್ಷ.
ಎಷ್ಟು ಕೊಡ್ತದೆ sir mileage?
Twenty two twenty ಕೊಡ್ತದೆ.
Three twenty.
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಏನೇನಿಲ್ಲ, ಒರ್ಜಿನಲ್ ಗಾಡಿ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿದು?
ಅಣ್ಣ, ಇದು ಇಲ್ಲಿ ಇದಕ್ಕೆ ಬರ್ತದೆ ನಮ್ಮದು ಬೀದರ್.
ಬೀದರ್.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಹದಿನಾಲ್ಕುವರೆ ಹೇಳಿದೆ ಅಣ್ಣ, ಇನ್ನು ಸ್ವಲ್ಪ ಕಡಿಮೆ ಮಾತ್ರ ಮಾಡ್ಬೇಕು.
ಹದಿನಾಲ್ಕೂವರೆ. ಲೋನ್ ಆಪ್ಷನ್ ಏನಾರು ಐತೆ ಗಾಡಿ?
ನಿಮ್ಮ ಚಾನಲ್ ಕಡೆ ಹಾಂ ಅಣ್ಣ.
ಲೋನ್ ಆಪ್ಷನ್ ಏನಾರು ಇದೆಯಾ?
ಲೋನ್ ಏನಿಲ್ಲ ಅಣ್ಣ, ಪಾರ್ಟಿ ಯಾರು ತೊಗ್ತಾ ಇದ್ರೆ ಅವ್ರಿಗೆ ನಾವು ಕ್ಲಿಯರ್ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಮಾಡಿಕೊಡ್ತೀವಿ, ಕ್ಲಿಯರ್ ಫೈನಾನ್ಸ್ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ.
ಲೋನ್ ಆಪ್ಷನ್ ಏನಾರು ಮಾಡಿಸ್ಕೊಡ್ತೀರಾ ಅಂತ?
ಹಾಂ, ಇಲ್ಲ ಇಲ್ಲ ಇಲ್ಲ, ನಾವು ಅವ್ರು ಏನು ಮಾಡ್ಕೋಬೋದು, ಕ್ಯಾಶ್ ಕೊಡ್ಬೋದು, ಅದು ಕ್ಲಿಯರ್ ಮಾಡಿಕೊಡ್ತೀವಿ ಅಣ್ಣ.
ಹೌದಾ?
ಹೌದಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ನಿಮ್ಮ ಕಡೆಯಿಂದ ಏನೋ ಬಂದರೆ ಒಂದು ಹತ್ತು ಇಪ್ಪತ್ತು ಕಡಿಮೆ ಮಾಡೋಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ಟ್ವೆಂಟಿ ತ್ರೀ ಮಾಡಲಾ?
ಹಾಂ, ಟ್ವೆಂಟಿ ತ್ರೀ ಎಂಡ್ ಐತ್ರಿ ಅಣ್ಣ. ಒಂದು ಹಾಂ, ಸಿಕ್ಸ್ ಮಂತ್ ಗಾಡಿ ಐತೆ ಅಷ್ಟೇ.
ಟ್ವೆಂಟಿ ತ್ರೀ ಎಂಡಿಂಗ್. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, ಸರಿ.
Thank you.
Okay.